ದ್ವಿತೀಯ ಪಿ ಯು ಸಿಯ ಒಂದು ಕನ್ನಡ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ ನಿಮಗೆ ಕೇಳಬಹುದಾದಂತಹ ಸಂಪೂರ್ಣವಾದಂತಹ ವ್ಯಾಕರಣಾಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಯಾಕೆಂದರೆ ನಿಮ್ಮ ಎಕ್ಸಾಮ್ ಹತ್ರ ಬರ್ತಾ ಇದೆ. ಸೊ ನೀವು ಹೀಗಾಗಿ ಇಲ್ಲಿ ಕೊಟ್ಟಿರುವಂತಹ ವ್ಯಾಕರಣಾಂಶಗಳನ್ನು ನೀವು ಸರಿಯಾಗಿ ಸಂಪೂರ್ಣವಾಗಿ ಅಭ್ಯಾಸವನ್ನು ಮಾಡಿದರೆ ನಿಮಗೆ ವ್ಯಾಕರಣಕ್ಕೆ ಇರುವಂತಹ ಎಂಟು ಪ್ಲಸ್ ನಾಲ್ಕು ಹನ್ನೆರಡು ಅಂಕಗಳನ್ನು ಸುಲಭವಾಗಿ ನೀವು ಪಡೆಯೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಹಾಗಿದ್ರೆ ಇಲ್ಲಿ ನಾವು ನೋಡ್ತಾ ಹೋಗೋಣ. ದ್ವಿತೀಯ ಪಿ ಯು ಸಿ ಕನ್ನಡ ಭಾಷಾಭ್ಯಾಸ. ಮೊದಲಿಗೆ ಸಮಾನಾರ್ಥಕ ಪದಗಳನ್ನು ನೋಡ್ತಾ ಹೋಗೋಣ. ಚಂದ್ರ, ಶಶಿ, ಸುಧಾಂಶು, ರಜನೀಶ, ತಿಂಗಳು ಅಂತಲೂ ಕೂಡ ಕರಿಬೋದು. ಹಾಗೆ ಕಾಂತಾರ ಅಂದರೆ ಕಾನನ, ಕಾಡು, ಅಡವಿ, ವಿಪಿನ. ಕೂಳು ಅಂದರೆ ಅನ್ನ ಅಂತಲೂ, ಹಾಗೆ ಓಗರ ಆಹಾರ. ಕಾಳ ಅಂದರೆ ಕತ್ತಲು ಮತ್ತು ಕಾವಳ. ಉರಗ ಅಂದರೆ ಸರ್ಪ, ಪಣಿ, ಪನ್ನಗ, ಹಾವು. ಅನಲ ಅಂದರೆ ಬೆಂಕಿ, ಅಗ್ನಿ, ವಹ್ನಿ, ಕಿಚ್ಚು, ಶಿಖಿ ಅಂತ ಹೇಳ್ಬಿಟ್ಟು. ಅಶ್ರು, ಅಶ್ರು ಅಂದರೆ ನೋಡಿ ಬಾಷ್ಪ, ಕಂಬನಿ, ಕಣ್ಣೀರು ಅಂತಲೂ ಹೇಳ್ಬೋದು. ಉಂಬು, ಉಂಬು ಅನ್ನುವಂಥದ್ದು ಹಾಡು ಭಾಷೆಯ ಒಂದು ಪದ ಆಗುತ್ತೆ. ಉಣ್ಣು ಅನ್ನುವಂಥದ್ದು ತಿನ್ನು, ಸೇವಿಸು. ಒಡಲು ಅಂದರೆ ಶರೀರ, ಕಾಯ, ದೇಹ. ಹಾಗೆ ಕಂತೆ ಅಂದರೆ ಕಟ್ಟು, ಅಂದರೆ ದುಡ್ಡಿನ ಕಂತೆ ಅಂತ ಹೇಳ್ತೀವಲ್ಲ ಹಾಗೆ. ಹಾಗೆ ಹೊರೆ. ಕಡಲು ಸಮುದ್ರ, ಸಾಗರ, ವಾರಿಧಿ, ಜಲಧಿ. ಹಾಗೆ ಸೊರಗು ಅಂದರೆ ಕ್ಷೀಣವಾಗುವಂತಹದ್ದು. ಕೊರಗು ಅಂದರೆ ಕ್ಷೀಣ ಅಂದರೆ ಸೊರಗೋಗಿದೆ ಅಂತ ಹೇಳ್ತೀವಿ ನೋಡಿ, ಆನೆ ಸೊರಗೋಯ್ತು ಅಂತ ಬಂದಿದೆಯಲ್ಲ ಹಾಗೆ. ಛಾತಿ ಅಂದರೆ ಕೆಚ್ಚು, ಎದೆಗಾರಿಕೆ. ತಮ ಅಂದರೆ ಕತ್ತಲು, ಅಂಧಕಾರ. ದಿನ್ನೆ ಅಂದರೆ ತಿಟ್ಟು, ದಿಬ್ಬ, ಗುಡ್ಡ. ಹಾಗೆ ಧನ ಅಂದರೆ ಕಾಂಚಾಣ, ಹಣ. ಧನಿಕ ಅಂದರೆ ಶ್ರೀಮಂತ, ಧನವಂತ, ಹಣವಂತ. ನಿತ್ರಾಣ ಅಂದರೆ ನಿಶಕ್ತನಾಗುವಂಥದ್ದು, ನಿಸ್ತೇಜನಾಗುವಂಥದ್ದು, ದೌರ್ಬಲ್ಯ. ಹಾಗೆ ಪ್ರಮೋದ ಅಂದರೆ ಸಂತೋಷ, ಆನಂದ. ಹಾಗೆ ಪುಷ್ಪ, ಕುಸುಮ, ಹೂವು ಮತ್ತು ಮಲರ್. ಬಾಲಕ, ಹುಡುಗ, ಕುಮಾರ, ತರಳ. ಮಾಹೆ ಅಂದರೆ ಮಾಸ, ತಿಂಗಳು. ನೋಡಿ, ಈ ಒಂದು ಮಾಹೆ ಅನ್ನುವಂತಹ ಪದವನ್ನು ಹಿಂದಿನ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿರುವಂಥದ್ದನ್ನು ನೋಡ್ಬೋದು. ಮತ್ತು ಮರ್ಕಟ, ಮರ್ಕಟ ಅಂದರೆ ಮಂಗ, ಕಪಿ, ವಾನರ. ವಲ್ಲಭೆ ಅಂದರೆ ನೋಡಿ, ಈ ಒಂದು ವಲ್ಲಭೆ ಅನ್ನುವಂತಹ ಒಂದು ಪದದ ಅರ್ಥವೂ ಕೂಡ ರಿಪೀಟ್ ಆಗಿರುವಂಥದ್ದು ನೋಡ್ಬೋದು. ಪತ್ನಿ, ವಲ್ಲಭೆ, ಹೆಂಡತಿ ಮತ್ತು ಕಾಂತೆ ಅಂತ ಹೇಳ್ಬಿಟ್ಟು. ಬಾನು ಆಕಾಶ, ಅಂಬರ, ಗಗನ. ನಾರಿ ಅಂದರೆ ವನಿತೆ, ಮಹಿಳೆ, ನೀರೆ ಮತ್ತು ಸ್ತ್ರೀ. ಕಣ್ಣು, ನಯನ, ಅಕ್ಷಿ, ಲೋಚನ, ನೇತ್ರ. ಮನೆ ಅಂದರೆ ಗೃಹ, ನಿಲಯ, ಆಲಯ. ಅದರು ಅಂದರೆ ನಡುಗುವಂಥದ್ದು ಮತ್ತು ಕಂಪಿಸುವಂಥದ್ದು. ಇನ ಅಂದರೆ ಸೂರ್ಯ, ರವಿ, ಅರ್ಕ, ಇನ. ಇಂಗು ಅಂದರೆ ಬತ್ತುವಂಥದ್ದು, ಒಣಗುವಂಥದ್ದು. ಹಾಗೆ ಉಪಟಳ ಅಂದರೆ ತೊಂದರೆ, ಕಾಟ, ಪೀಡೆ ಅಂತ ಅರ್ಥ. ಹಾಗೆ ಕವಲು ಅಂದರೆ ಟಿಸಿಲು, ರೆಂಬೆ, ಶಾಖೆ. ಕಲಹ ಅಂದರೆ ಜಗಳ ಆಡುವಂಥದ್ದು. ಹಾಗೆ ಕಾಳಗ, ಯುದ್ಧ. ಚಿತ್ತ ಅಂದರೆ ಮನಸ್ಸು, ಬಗೆ. ತೃಷೆ ಅಂದರೆ ದಾಹ, ಬಾಯಾರಿಕೆ, ನೀರಡಿಕೆ. ಭಯ ಅಂದರೆ ಅಂಜಿಕೆ, ಗಾಬರಿ ಮತ್ತು ಭೀತಿ. ಬಾವುಟ ಅಂದರೆ ಧ್ವಜ, ಪತಾಕೆ, ಯಜಮಾನ.
ಮತ್ತು ಒಡೆಯ. ಹಾಗೆ ನಕ್ಷತ್ರ, ಚುಕ್ಕಿ, ಉಡು. ಮಾರ್ಗ, ಪಥ ಅಂದರೆ ಏನು? ಮಾರ್ಗ ಮತ್ತು ದಾರಿ. ಪರಿಮಳ ಅಂದರೆ ಸುಗಂಧ, ಸುವಾಸನೆ, ಘಮ. ಬಂಗಾರ, ಚಿನ್ನ, ಕನಕ, ಸ್ವರ್ಣ. ಮರ ಅದಕ್ಕೆ ಸಮಾನಾರ್ಥಕ ಪದಗಳು. ಅರ್ಥ ಅಂದರೆ ವೃಕ್ಷ, ತರು. ಮಾರ ಅಂದರೆ ಮನ್ಮಥ. ನೋಡಿ, ಇದು ಇದನ್ನು ಕೂಡ ಅಷ್ಟೇ. ಮಾರ, ಮನ್ಮಥ, ಕಾಮ, ಮದನ. ರಮಣ ಅಂದರೆ ಪತಿ, ಕಾಂತ, ಗಂಡ, ವಲ್ಲಭ. ವ್ಯಗ್ರ ಅಂದರೆ ಕೋಪಗೊಳ್ಳುವಂಥದ್ದು, ಸಿಟ್ಟುಗೊಳ್ಳುವಂಥದ್ದು ಅಂತ ಅರ್ಥ. ಇನ್ನು ನಾನಾರ್ಥಗಳನ್ನು ನೋಡೋಣ. ಕರ ಅಂದರೆ ತೆರಿಗೆ ಮತ್ತು ಕೈ, ಇದು ಕೂಡ ಬಹಳಷ್ಟು ಬಾರಿ ರಿಪೀಟ್ ಆಗಿದೆ. ರಾಗ ಅಂದರೆ ಪ್ರೀತಿ, ಬಣ್ಣ, ಆಸಕ್ತಿ. ಬಗೆ ಅಂದರೆ ವಿಧ, ಮನಸ್ಸು ಮತ್ತು ಯೋಚಿಸುವುದಕ್ಕೂ ಕೂಡ ಹೇಳ್ತಾರೆ. ನೋಡಿ, ಗಂಡ ಈ ಪದನೂ ಅಷ್ಟೇ, ಪತಿ ಮತ್ತು ವೀರನಿಗೆ ಗಂಡ ಅಂತ ಹೇಳ್ತಾರೆ. ಹತ್ತಿ ಅರಳೆ ಮೇಲಕ್ಕೆ ಏರುವಂಥದ್ದು, ಹತ್ತೋದು ಅಂತೀವಲ್ಲ ಅದು. ಏರಿ ಅಂದರೆ ದಂಡೆ, ನೀರು, ಮೇಲೆ ಹತ್ತಿ ಅನ್ನುವಂಥದ್ದು. ಅರ್ಥ ಅಂದರೆ ಹಣ, ಶಬ್ದದ ಅಭಿಪ್ರಾಯ. ತೋರೆ ಅಂದರೆ ನದಿ ಮತ್ತು ತ್ಯಜಿಸು ಅಂದರೆ ಬಿಡುವಂಥದ್ದು ಅಂತ ಅರ್ಥ. ನೋಡಿ, ನೆನೆ, ಇವು ಇಂಪಾರ್ಟೆಂಟ್ ಆಗಿರುವಂಥದ್ದು. ಕರ ಇರ್ಬೋದು, ಗಂಡ ಇರ್ಬೋದು, ನೆನೆ ಇರ್ಬೋದು. ಸ್ಮರಿಸು, ತೊಯ್ಯು. ಲಘು ಅಂದರೆ ಗುರು. ನೋಡಿ, ಇದು ವಚನದಲ್ಲಿ ಬಂದಿರುವಂಥದ್ದೇ. ಲಘು ಅಂದರೆ ಹಗುರ, ಸಣ್ಣದು, ಛಂದಸ್ಸಿನ ಒಂದು ಮಾತ್ರೆ. ಗುರು ಅಂದರೆ ದೊಡ್ಡದು, ಬೋಧಕ ಒಂದು ಗುರು. ಹಾಗೆ ಒಂದು ಗ್ರಹ. ನರ ಅಂದರೆ ಇದು ಕೂಡ ಅಷ್ಟೇ, ನರ, ಮನುಷ್ಯ, ಅರ್ಜುನ. ಅರಿ, ಅರಿ ಅಂದರೆ ತಿಳಿಯುವಂಥದ್ದಕ್ಕೂ ಕೂಡ ಅರಿಯುವುದು ಅಂತ ಹೇಳ್ತೀವಿ. ಹಾಗೆ ಶತ್ರು, ಶತ್ರುಗೂ ಕೂಡ ಅರಿ ಅಂತ ಹೇಳ್ಬಿಟ್ಟು ಕರೀತಾರೆ. ಹಾಗೆ ಇನ್ನೊಂದು ಅರಿ ಅಂತ ಬರುತ್ತೆ. ಅರಿ ಅಂದರೆ ಕತ್ತರಿಸುವುದಕ್ಕೂ ಕೂಡ ಅರಿ ಅಂತ ಹೇಳ್ತಾರೆ. ಮಡಿ, ಮಡಿ ಅಂದರೆ ಮರಣ ಹೊಂದುವಂಥದ್ದು. ಮತ್ತು ನೈರ್ಮಲ್ಯ ಅಂದರೆ ಶುಭ್ರ ಅಂತ ಅರ್ಥ. ತೆರ, ತೆರ ಅಂದರೆ ರೀತಿ ಮತ್ತು ತೆರಿಗೆ. ಸಾರು ಅಂತಂದರೆ ಪ್ರಚಾರ ಮಾಡುವಂಥದ್ದು, ಸಮೀಪಿಸುವಂಥದ್ದು. ಒಳೆ ಅಂದರೆ ನದಿ, ಪ್ರಕಾಶಿಸು, ತೋಚು. ಎಡೆ ಅಂದರೆ ನೈವೇದ್ಯ ಮತ್ತು ಅವಕಾಶವನ್ನು ಮತ್ತು ಸ್ಥಳ. ನೋಡಿ, ಹಾಗೆ ಮುಂದಿನದು ಗಾಡಿ ಅಂದರೆ ಆಲಯ, ಬಾವುಟ, ಮನೆ. ಗುಡಿ ನೋಡಿ, ಸಾರಿ, ಗುಡಿ ಅಂತಂದರೆ ಒಂದು ದೇವಸ್ಥಾನಕ್ಕೂ ಕೂಡ ಗುಡಿ ಅಂತ ಕರೀತಾರೆ, ಬಾವುಟಕ್ಕೂ ಕೂಡ ಗುಡಿ ಅಂತ ಕರೀತಾರೆ, ಮನೆಗೂ ಕೂಡ ಗುಡಿ ಅಂತಾರೆ. ಕಲಿ, ವೀರ, ಅರಿ, ತಿಳಿ, ಮರ್ಯಾದೆ, ಗೌರವ, ಎಲ್ಲೆ, ಮೇರೆ. ಹಿಂಡು ಅಂದರೆ ಗುಂಪು, ತಿರುಚಿಕೊಲ್ಲು. ಹಾಗೆ ತಿಳಿ ಅಂದರೆ ಅಭ್ಯಾಸ ಮಾಡುವಂಥದ್ದು, ಶುಭ್ರವಾಗಿರುವಂಥದ್ದು. ತಿಳಿ ಆಯಿತು ಅಂತ, ಕದಡಿದ ನೀರು ತಿಳಿ ಆಯಿತು ಅಂತ ಹೇಳ್ತೀವಲ್ಲ, ಹಾಗೆ ತಿಳಿ ಅಂತ ಅರ್ಥ. ಬಟ್ಟೆ ಅಂದರೆ ವಸ್ತ್ರ, ದಾರಿ. ಹಾಗೆ ಉಸಿರು, ಉಸಿರು ಅಂದರೆ ಶ್ವಾಸ, ಮಾತಾಡು. ಸೇರು ಒಟ್ಟುಗೂಡುವಂಥದ್ದು, ಅಳತೆಯ ಪ್ರಮಾಣ. ಹಿಡಿ ಅಂದರೆ ಬಂಧಿಸು, ಕಸಬರಿಗೆ, ಅಳತೆಯ ಪ್ರಮಾಣ. ಹದ್ದು ಅಂದರೆ ಸೀಮೆ, ಗಡಿ ಅಂತ ಅರ್ಥ, ಒಂದು ಪಕ್ಷಿ. ಅಡಿ ಅಂದರೆ ಪಾದ, ಕೆಳಗೆ, ಅಳತೆಯ ಪ್ರಮಾಣ. ಕಂದ ಅಂದರೆ ಮಗು, ಒಂದು ಪದ್ಯ ಜಾತಿ. ಮುನಿ ಅಂದರೆ ಸಿಟ್ಟಾಗುವಂಥದ್ದು ಮತ್ತು ಋಷಿಗೂ ಕೂಡ ಮುನಿ ಅಂತ ಹೇಳ್ಬಿಟ್ಟು ಕರೀತಾರೆ.
ಹಾಗೆ ನೋಡಿ, ಇದು ಬಟ್ಟೆ, ತಿಳಿ, ಕಲಿ ಇವು ಒಂದು ಪದಗಳನ್ನು ರಿಪೀಟ್ ಆಗಿರುವಂಥದ್ದನ್ನು ನೋಡಬಹುದು. ಇವು ಇಂಪಾರ್ಟೆಂಟ್ ಆಗಿರುವಂತಹದ್ದು. ಹಾಗೆ ಅರಸು ನೋಡಿ, ಇದು ಅಂತೂ ಸುಮಾರು ಬಾರಿ ರಿಪೀಟ್ ಆಗಿರುವಂಥದ್ದು ನೋಡ್ಬೋದು. ಹುಡುಕು, ರಾಜ, ನಡು ಅಂದರೆ ಸೊಂಟ, ಟೊಂಕ, ಮಧ್ಯ ಮತ್ತು ನಾಟಿಸು. ಎಳೆ ಅಂದರೆ ಜಗ್ಗುವಂಥದ್ದು, ದಾರಕ್ಕೂ ಕೂಡ ಅಂತಾರೆ ಸಣ್ಣ. ಫಲ ಅಂದರೆ ಹಣ್ಣು ಅನ್ನುವಂಥದ್ದು. ಹಾಗೆ ಪ್ರಯೋಜನ ಅಂದರೆ ಮಾಡಿದಂತಹ ಕೆಲಸ ಫಲಕಾರಿ ಆಯಿತು ಅಂತಂದರೆ ಪ್ರಯೋಜನ ಆಯಿತು ಅಂತ ಅರ್ಥ. ಕವಿ, ಕವಿ ಅಂದರೆ ಆವರಿಸುವಂತಹದ್ದು. ಹಾಗೆ ಸಾಹಿತಿ, ಏನು ಆವರಿಸೋದು, ಕತ್ತಲ ಕವಿಯಿತು ಅಂತ ಹೇಳ್ತೀವಿ ನೋಡಿ. ಹಾಗೆ ಸಾಹಿತಿ ಅಂದರೆ ಕವಿ, ಕಾವ್ಯ ಮತ್ತು ಕೃತಿಗಳನ್ನು ಬರೆಯುವಂತಹವರಿಗೆ ಕವಿ, ಸಾಹಿತಿಗಳಿಗೆ ಅಂತ ಹೇಳ್ತೀವಿ. ಮನ್ನಿಸು ಅಂದರೆ ಕ್ಷಮಿಸುವಂಥದ್ದು ಮತ್ತು ಗೌರವಿಸುವಂಥದ್ದು. ತೂಗು, ಅಳತೆ ಮಾಡು, ಓಲಾಡು, ವಿಮರ್ಶಿಸು, ಬಿಂಬ, ಶರೀರ, ಭಾವ ಅಂದರೆ ಸಾರಾಂಶ ಮತ್ತು ಚಿತ್ತವೃತ್ತಿ. ನೋಡಿ, ಇದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಂದರೆ ಕರ, ಗಂಡ, ಹಾಗೆ ಬಗೆ ಅನ್ನುವಂಥದ್ದನ್ನು ಕೇಳಿದ್ದಾರೆ. ಮತ್ತು ನೆನೆ, ಲಘು, ನರ, ಅರಿ, ಮಡಿ, ಹೊಳೆ, ಹಾಗೆ ಮತ್ತು ಅರಸು, ಕಲಿ, ತಿಳಿ, ಬಟ್ಟೆ, ಕವಿ, ಅಡಿ, ಮುನಿ ಇವೆಲ್ಲವೂ ಕೂಡ ಮತ್ತೆ ಮತ್ತೆ ರಿಪೀಟ್ ಆಗಿರುವಂಥದ್ದನ್ನು ನೋಡ್ಬೋದು. ಇನ್ನು ತತ್ಸಮ ತದ್ಭವಗಳನ್ನು ನೋಡೋಣ. ಭಂಗ, ಬನ್ನ, ಯಶ, ಜಸ, ವೀರ, ಬೀರ, ಮುಖ, ಮೊಗ. ನೋಡಿ, ಇವನ್ನ ಕೇಳಿರುವಂಥದ್ದನ್ನು ನೋಡ್ಬೋದು. ಧರ, ಧರೆ, ಆಕಾಶ, ಆಗಸ, ಗೂಕ. ನೋಡಿ, ಇದನ್ನು ಸ್ವಲ್ಪ ಹೆಚ್ಚಿಗೆ ಕೇಳಿರುವಂಥದ್ದನ್ನು ಮತ್ತು ನೀವು ಇದನ್ನು ಹೆಚ್ಚಾಗಿ ಕನ್ಫ್ಯೂಷನ್ ಮಾಡ್ಕೊಳ್ಳುವಂತಹ ಚಾನ್ಸಸ್ಸು ಇದೆ. ಗೂಕ, ಗೂಗೆ ಕೊಟ್ಬಿಟ್ಟು ಇದರ ತತ್ಸಮ ಬರೆಯಿರಿ ಅಂತ ಕೇಳಿರ್ತಾರೆ, ಅದು ಗೂಕ ಆಗುತ್ತೆ. ಪರೀಕ್ಷಿಸು ಅನ್ನುವಂಥದ್ದಕ್ಕೆ ಪರಕಿಸು. ಹಾಗೆ ಅಗ್ನಿ ಅಂಥದ್ದನ್ನು ಕೊಟ್ಟಿದ್ದಾರೆ. ಅಗ್ಗಿ ಅಂತ ಕೊಟ್ಟಾಗ ನೀವು ಅಗ್ನಿ ಅಂತ ಬರೀಬೇಕಾಗುತ್ತೆ, ಅಗ್ನಿ ಅಂತ ಕೊಟ್ಟಾಗ ಅಗ್ಗಿ ಅಂತ ಬರೀಬೇಕಾಗುತ್ತೆ. ಗ್ರಹ, ಗರ, ಘಟಿಕ, ಗಳಿಗೆ, ಬೀಜ, ಬಿತ್ತ, ದೃಷ್ಟಿ. ನೋಡಿ, ಇದು ಅಷ್ಟೇ, ದೃಷ್ಟಿ, ಕ್ಷಣ, ಪಗೆ, ಹಾಗೆ ಶಿರ, ಸಿರ, ರಾಜ, ರಾಯ, ವರ್ಷ, ವರುಷ, ಅಕ್ಷರ, ಅಕ್ಕರ, ಅಟವಿ, ಅಡವಿ, ಆಕಾಶ, ಆಗಸ, ಆಶ್ಚರ್ಯ, ಅಚ್ಚರಿ, ಆಗಲೇ ಹಾಗೆ ಆಜ್ಞೆ, ಆಣೆ, ಆಯುಷ್ಯ, ಆಯಸ್ಸು, ವಿಧಿ, ಬಿದಿ, ಕಾವ್ಯ, ಕಬ್ಬ, ಕಾರ್ಯ, ಕಜ್ಜ, ಹಾಗೆ ವೀಣೆ, ಬೀಣೆ. ನೋಡಿ, ಸಂಧ್ಯಾ, ಸಂಜೆ, ಇದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ತ್ಯಾಗ, ಚಾಗ, ಧ್ವನಿ, ದನಿ, ಸುಖ, ಸೊಗ, ಪದ್ಮ, ಪದುಮ, ವನ, ಬನ, ಭೂಮಿ, ಭುವಿ, ಮರ್ಕಟ, ಮಕ್ಕಡ, ಮೃಗ, ಮಿಗ ಅಂತ ಬರೀಕಾಗುತ್ತೆ. ವಿಸ್ತರ, ಬಿತ್ತರ, ಅಕ್ಷರ, ಅಕ್ಕರ, ವರ್ಷ, ವರುಷ. ನೋಡಿ, ಇವೆಲ್ಲವೂ ರಿಪೀಟ್ ಆಗಿರುವಂತಹದ್ದನ್ನು ನೋಡ್ಬೋದು. ಶಯ್ಯ, ಸಜ್ಜೆ, ಶೂನ್ಯ, ಸೊನ್ನೆ, ಸಹಸ್ರ, ಸಾವಿರ, ಸ್ನೇಹ, ನೇಹ ವಸತಿ ಬಸದಿ, ಶಾಲಾ ಶಾಲೆ, ಆಶಾ ಆಸೆ, ಯುಗ ಜುಗ, ಯೌವನ ಜೌವನ, ಶ್ರೀ ಸಿರಿ. ಇಷ್ಟು ತತ್ಸಮ ತದ್ಭವಗಳಾದರೆ ಇನ್ನು ಗುಣವಾಚಕ ಪದಗಳು, ಗುಣವನ್ನು ಸೂಚಿಸುವಂತಹ ಪದಗಳಿಗೆ ಗುಣವಾಚಕ ಪದಗಳು ಅಂತ ಕೇಳ್ತೀವಿ. ಹಾಗೆ ಪೊಲ್ಲವಾರ್ತೆ ನೋಡಿ, ಪೊಲ್ಲವಾರ್ತೆಯನ್ನಲ್ಲಿ ಪೊಲ್ಲ ಪೊಲ್ಲ ಅನ್ನುವಂತಹದ್ದು ಗುಣವನ್ನು ಸೂಚಿಸುವಂತಹದ್ದು. ಮಂಗಳ ಲಿಂಗ, ಲಿಂಗ ಯಾವ ರೀತಿಯಾಗಿರುವಂಥದ್ದು? ಮಂಗಳ ರೀತಿಯಾಗಿರುವಂಥದ್ದು. ಲಘುವರ್ತನ ಲಘು, ಘೋರ ಪಾತಕಿ ಎಂತಹ ಪಾತಕಿ? ಘೋರವಾದಂತಹ ಪಾತಕಿ. ಕುಜನ ಅಂದರೆ ಕೆಟ್ಟ ಜನ ಅಂತ ಅರ್ಥ. ಹಾಗೆ ಕಲಿಭೀಮ ಕಲಿ, ಅಪ್ರತಿಮ ಅಪ್ರತಿಮ, ನಸು ಮಿಸುಕು ಅಂದರೆ ನಸು, ನಸು ಅಂದರೆ ಸ್ವಲ್ಪ ಅಂತ ಅಷ್ಟ. ಮರಿ ಗೂಗೆ, ಗೂಗೆ ಯಾವ ರೀತಿಯಾದಂಥದ್ದು? ಮರಿ. ಕಡು ಪಾಪ ಕಡು, ಹೆಮ್ಮರ ಹಿರಿದು, ದುರ್ಗಂಧ ದುರ್, ಭಿನ್ನಾಣದ ಮಾತು ಭಿನ್ನಾಣ, ಬಂಗಾರದ ಬಳೆ ಬಂಗಾರ, ದುರ್ಜನ ದುರ್, ರಸಬಳ್ಳಿ ರಸ, ಎಳೆನಗೆ ಎಳ, ಎಳೆ ಅಂತನ ಆಗುತ್ತೆ. ಹುಸಿನಿದ್ದೆ ಹುಸಿ, ಅವಸರದ ಹೆಜ್ಜೆ ಅವಸರ. ಹಾಗೆ ತುಂಬಿ ಬಾಳು ತುಂಬಿ, ಮಣ ಆಯಾಸ ಮಣ, ಕೊರವ ಕೂಳು ಕೊರವ, ಬಲಿಷ್ಠ ಕೈಗಳು ಬಲಿಷ್ಠ, ಹಾಸುಗಂಬಿ ಹಾಸು, ಕಣ್ಬೆಳಕು ಬೆಳಕು, ಎಡಗಣ್ಣು ಎಡ, ಹಿತವಚನ ಹಿತ. ಹಾಗೆ ಮುಂದಿನದು ಮುಗ್ಧ ಜೀವಿ, ಎಂತಹ ಜೀವಿ ಅದು? ಮುಗ್ಧವಾದಂತಹ ಜೀವಿ. ದಯಾ ಮೃತ್ಯು, ಎಂತಹ ಮೃತ್ಯು? ದಯಾ ಮೃತ್ಯು. ದೂರದೃಷ್ಟಿ, ಎಂತಹ ದೃಷ್ಟಿ? ದೂರದೃಷ್ಟಿ. ಒಳನೋಟ ಒಳ, ಕಿರು ದಾರಿಯಲ್ಲಿ ಕಿರು, ಹಸಿರು ಕಂಬಳಿ ಎಂತಹದ್ದು? ಹಸಿರಾಗಿರುವಂಥದ್ದು. ಸಣ್ಣ ಕುರುಡು, ಕುರುಡು ಯಾವ ರೀತಿಯಾಗಿರುವಂಥದ್ದು? ಸಣ್ಣ. ಹಾಡು ಹಕ್ಕಿ, ಎಂತಹ ಹಾಡು ಹಕ್ಕಿ ಅದು? ಹಾಡುವಂತಹ ಹಕ್ಕಿ. ನೀರು ಯಾವ ರೀತಿಯಾಗಿದೆ? ಶುದ್ಧವಾಗಿದೆ. ಕೆಳಹೊಟ್ಟೆ ಕೆಳ. ಸಣ್ಣ ಮಕ್ಕಳು, ಮಕ್ಕಳು ಎಂತಹವರು? ಸಣ್ಣವರು. ತಾಯಿ ಎಂಥದ್ದು? ಮಲತಾಯಿ. ಶ್ರೇಷ್ಠ ವಿಜ್ಞಾನಿ, ವಿಜ್ಞಾನಿ ಎಂಥವನು? ಶ್ರೇಷ್ಠವಾದಂಥವನು. ಸುದೈವ, ಸು ಅನ್ನುವಂಥದ್ದು. ಅಪಸ್ವರ, ಎಂತಹ ಸ್ವರ? ಅಪ ಸ್ವರ ಅಂದರೆ ಕೆಟ್ಟದು. ಪರದೇಶಿ, ಎಂತಹವನವನು? ಪರ ಅಂದರೆ ಬೇರೆಯವನು. ಬೆಳ್ಳಿ ಲೋಟ, ಎಂತಹ ಲೋಟ? ಬೆಳ್ಳಿಯ ಲೋಟ. ಮರಿ ಮೀನು, ಅದು ಮೀನು ಎಂತಹದ್ದು? ಮರಿಯಾಗಿರುವಂತಹದ್ದು. ಕೆನೆ ಹಾಲು, ಹಾಲು ಯಾವ ರೀತಿಯಾಗಿದೆ? ಕೆನೆ ಭರಿತವಾಗಿದೆ. ಸ್ವಚ್ಛ ಸಮುದ್ರ, ಸಮುದ್ರ ಯಾವ ರೀತಿಯಾಗಿದೆ? ಸಮುದ್ರವಾಗಿದೆ. ನಳಿನಾನೆನೆ, ನಳಿನ ಅಂತಂದರೆ ಕಮಲ ಅಂತ ಅರ್ಥ, ತಾವರೆ ಅಂತ ಅರ್ಥ. ಆನನೆ ಅಂದರೆ ಮುಖ ಉಳ್ಳವಳು ಅಂತ ಅರ್ಥ. ಪದ್ ವಕ್ತ್ರ ಪದ್ಮ, ಪದ್ಮ ದುರ್ದೈವ, ದುರ್ ಅನ್ನುವಂಥದ್ದು. ಹೂಬಾಣ ಹೂ, ಕಾರ್ಮೋಡ ಕಾರ್. ಹಾಗೆ ವಿಭಕ್ತಿ ಪ್ರತ್ಯಯಗಳನ್ನು ಬರೆಯಿರಿ ಅಂತ ಕೇಳಿದರೆ ನೋಡಿ, ಕದಡಿದ, ಇಲ್ಲಿ ಆ ಅನ್ನುವಂತಹ ವಿಭಕ್ತಿ ಪ್ರತ್ಯಯ ಬರೋದ್ರಿಂದ ಇದು ಷಷ್ಠಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ದೂರದೋಳ್ ಒಳ್ ಅನ್ನುವಂಥದ್ದು ಬಂದಿರೋದ್ರಿಂದ ಇದು ಹಳೆಗನ್ನಡ ವಿಭಕ್ತಿ ಪ್ರತ್ಯಯ ಸಪ್ತಮಿಗೆ ಉದಾಹರಣೆ. ರಾಮನಿಂ ಇದು ಕೂಡ ಹಳೆಗನ್ನಡ, ಇದು ತೃತೀಯ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಇಲ್ಲಿ ಗೆ ಅನ್ನುವಂಥದ್ದು ಕೊನೆಯಲ್ಲಿ ಬಂದಿರೋದರಿಂದ ಇದು ಚತುರ್ಥಿ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ. ಸಲಿಲಂ ಅಂ ಅನ್ನುವಂಥದ್ದು ಪ್ರಥಮ ವಿಭಕ್ತಿ ಪ್ರತ್ಯಯ. ಹಾಗೆ ಇವರಿಂ ಇಂ ಅನ್ನುವಂತಹದ್ದು ದ್ವಿತೀಯ ವಿಭಕ್ತಿ. ಅಂಧಕನು ಇದು ಪ್ರಥಮ ವಿಭಕ್ತಿ, ಇದು ಹೊಸಗನ್ನಡ ಪ್ರಥಮ ವಿಭಕ್ತಿಗೆ ಚತುರ್ಥಿ ವಿಭಕ್ತಿ. ಹಾಗೆ ಕಲಿಭೀಮನೇ ಅನ್ನುವಂತಹದ್ದು ಸಂಬೋಧನ. ಹಾಗೆ ಸಮತೆಯನ್ನು ಅನ್ನು ಅನ್ನುವಂತಹದ್ದು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಬಲ್ಲವರಿಂದ ತೃತೀಯ, ಪೈರಿಗೆ ಚತುರ್ಥಿ, ಕಟ್ಟಿಗೆಯ ಆ ಅಂತ ಬಂದಿರೋದ್ರಿಂದ ಅದು ಷಷ್ಠಿ. ಹರೆಯಕ್ಕೆ ಇದು ಕೂಡ ಚತುರ್ಥಿ, ಮನೆಗೆ ಚತುರ್ಥಿ, ಮದುಕಿಗೆ ಮುದುಕಿಗೆ ಚತುರ್ಥಿ, ಬಸಲಿಂಗನಿಗೆ ಚತುರ್ಥಿ, ಮುಖದಲ್ಲಿ ಸಪ್ತಮಿ, ಗಂಡಸರಲ್ಲಿ ಸಪ್ತಮಿ, ಅಲ್ಲಿ ಅನ್ನುವಂಥದ್ದು ಸಪ್ತಮಿ, ಲಾಭಾರಸದಲ್ಲಿ ಅನ್ನುವಂಥದ್ದು ಸಪ್ತಮಿ, ಕುದುಪನನ್ನು ಅದು ಅನ್ನುವಂಥದ್ದು ದ್ವಿತೀಯ. ಹಾಗೆ ದಣಿಗಳಿಂದ ತೃತೀಯ. ಇಷ್ಟು ಒಂದು ವಿಭಕ್ತಿ ಪ್ರತ್ಯಯಗಳಾದರೆ ಕ್ರಿಯಾಪದಗಳ ಧಾತುಗಳನ್ನು ಬರೆಯಿರಿ. ಕ್ರಿಯಾಪದದ ಮೂಲ ರೂಪಕ್ಕೆ ಧಾತು ಅಂತ ಕರಿತೀವಿ. ಓದಿದನು ಅನ್ನುವಂಥದ್ರಲ್ಲಿ ಓದು ಕ್ರಿಯೆಯ ಮೂಲ ರೂಪ, ತಿಂದನು ಅನ್ನುವಂಥದ್ರಲ್ಲಿ ತಿನ್ನುವುದು, ಬಂದವು ಅನ್ನುವಂಥದ್ರಲ್ಲಿ ಬರುವುದು, ನಿಂತರು ಅನ್ನುವಂಥದ್ರಲ್ಲಿ ನಿಲ್ಲು, ಹಾಡುವಳು ಅನ್ನುವಂಥದ್ರಲ್ಲಿ ಹಾಡು, ತೋರಿಸು ಅನ್ನುವಂಥದ್ರಲ್ಲಿ ತೋರು, ಕುಡಿಸು ಅನ್ನುವಂಥದ್ರಲ್ಲಿ ಕುಡಿ, ನಲಿಯುತ್ತಾ ಅನ್ನುವಂಥದ್ರಲ್ಲಿ ನಲಿ, ಕಟ್ಟಿಸು ಅನ್ನುವಂಥದ್ರಲ್ಲಿ ಕಟ್ಟು, ಓಡುವರು ಅನ್ನುವಂಥದ್ರಲ್ಲಿ ಓಡು, ಬೀಸುತ್ತಿತ್ತು, ಹೇಳಿದಾಗ ಅಂದರೆ ಹೇಳು, ನೋಡು, ಬರೆ, ಕಲೆ. ಹಾಗೆ ಹೋದರು ಅನ್ನುವಂಥದ್ರಲ್ಲಿ ಹೋಗು, ಹೋಯಿತು ಅನ್ನುವಂಥದ್ರಲ್ಲೂ ಕೂಡ ಹೋಗು, ಆಳುತ್ತಿ ಅಳುತ್ತಿತ್ತು ಅನ್ನುವಂಥದ್ದಕ್ಕೆ ಅಳು, ಬಾರಿಸುವಳು ಅನ್ನೋದಕ್ಕೆ ಬಾರಿಸು, ನುಡಿಸುವಳು ಅನ್ನುವಂಥದ್ದಕ್ಕೆ ನುಡಿ, ಕೇಳಿದಳು ಅನ್ನುವಂಥದ್ದಕ್ಕೆ ಕೇಳು, ಎದ್ದರು ಅನ್ನುವಂಥದ್ದಕ್ಕೆ ಹೇಳು, ಮಾಡಿದಾಗ ಅನ್ನುವಂಥದ್ದಕ್ಕೆ ಮಾಡು, ಬರುತ್ತಿದ್ದರು ಬರು, ಕೇಳುವರು ಅನ್ನುವಂಥದ್ದಕ್ಕೆ ಕೇಳು, ಹಿಗ್ಗಿದಳು ಅನ್ನುವಂಥದ್ದಕ್ಕೆ ಹಿಗ್ಗಿ, ನುಡು ನಡುಗಿದಾಗ ಅನ್ನುವಂಥದ್ದಕ್ಕೆ ನಡುಗು, ಹಿಡಿದಳು ಅನ್ನುವಂಥದ್ದಕ್ಕೆ ಹಿಡಿ, ಕೊಟ್ಟನು ಅನ್ನುವಂಥದ್ದಕ್ಕೆ ಕೊಡು, ಮಿಂಚಿತು ಅನ್ನುವಂಥದ್ದಕ್ಕೆ ಮಿಂಚು. ಇಷ್ಟು ಧಾತುಗಳು ಇನ್ನೂ ಇದೆ. ಹೊಳೆಯುತ್ತಿತ್ತು ಹೊಳೆ, ಚಿಗುರು, ಸಾಕಿದರು ಅನ್ನುವಂಥದ್ರಲ್ಲಿ ಸಹ ಹರಡಿತು ಅನ್ನುವಂಥದ್ರಲ್ಲಿ ಹರಡು, ಅಬ್ಬರಿಸಿತು ಅನ್ನುವಂಥದ್ರಲ್ಲಿ ಅಬ್ಬರಿಸು, ಪೂಜಿಸು, ಧಗಧಗಿಸು, ಚಲಿಸು, ಮಲಗಿತು ಅನ್ನುವಂಥದ್ರಲ್ಲಿ ಮಲಗು, ಪ್ರಯತ್ನಿಸು, ದುಃಖಿಸು ಅನ್ನೋ ದುಃಖ ದುಃಖಿಸು, ಇದ್ದವು ಇರು, ಪ್ರಲಾಪಿಸಿದಳು ಪ್ರಲಾಪಿಸು, ಬಿದ್ದಿತು ಬೀಳು, ಕರುಣಿಸೆಂದಳು ಕರುಣಿಸು, ಬರೆ. ಹಾಗೆ ಇನ್ನು ನಿಷೇಧಾರ್ಥಕ ರೂಪಗಳನ್ನು ನೋಡೋಣ. ಹೋಗುವನು ಅನ್ನುವಂಥದ್ರಲ್ಲಿ ಹೋಗನು ಕ್ರಿಯೆ ನಡೆಯುವುದಿಲ್ಲ ಅಂತ ಬರೀಬೇಕು. ಇಲ್ಲಿ ಕ್ರಿಯೆಯನ್ನು ಕೊಟ್ಟಿದ್ದಾರೆ, ನಡೆಯುವಂಥದ್ದು ನಡೆಯುವುದಿಲ್ಲ ಅಂತ ಬರೀಬೇಕಾಗುತ್ತೆ. ಬರುವರು ಬಾರರು ಬರುವುದಿಲ್ಲ, ನೋಡಿದಳು ನೋಡಳು, ನೋಡುವರು ನೋಡರು, ತರುವರು ತಾರರು ಅಥವಾ ತರುವುದಿಲ್ಲ ಅಂತಲೂ ಬರಿಬರು ಬರಿಬೋದು. ಹಾಡುವರು ಹಾಡರು, ಆಡಿದರು ಆಡರು, ಆಡಿತು ಆಡಲಿಲ್ಲ ಆಡರು, ಹೋಗುವಿರಿ ಹೋಗುವುದಿಲ್ಲ, ಕೇಳುವರು ಕೇಳರು, ತಿನ್ನುವಳು ತಿನ್ನಳು ಅಂತ ತಿನ್ನುವುದಿಲ್ಲ, ಬರುವುದು ಬಾರದು ಬರುವುದಿಲ್ಲ, ಹಾಡುವೆ ಹಾಡೆನು ಹಾಡುವುದಿಲ್ಲ ಅಂತ ಅರ್ಥ, ನೋಡುವುದು ನೋಡುವುದಿಲ್ಲ, ಹಾಗೆ ಕರೆಯಿತು ಕರೆಯಲಿಲ್ಲ, ಮ ಮರೆಯುವೆ ಮರೆಯನು ಅಥವಾ ಮರೆಯುವುದಿಲ್ಲ, ತಿನ್ನು ತಿನ್ನುವುದಿಲ್ಲ, ಹಾಗೆ ನೋಡುವಳು ನೋಡಳು, ತಿಂದಿತು ತಿನ್ನಲಿಲ್ಲ ತಿನ್ನದು, ಮಾಡುವೆ ಮಾಡುವುದಿಲ್ಲ ಹೊಗಳು. ಹಾಗೆ ಮುಂದಿನದು ಕ್ರಿಯಾಪದಗಳ ಕಾಲವನ್ನು ಸೂಚಿಸಿರಿ ಅಂತ ಕೇಳಿದ್ದಾರೆ. ಅಂದರೆ ಕ್ರಿಯೆ ಯಾವ ಕಾಲದಲ್ಲಿ ಇದೆ, ಭೂತಕಾಲನೋ ವರ್ತಮಾನ ಕಾಲನೋ ಭವಿಷ್ಯತ್ ಕಾಲದಲ್ಲಿದೆಯೋ ಅಂತ ಹೇಳಬೇಕಾಗುತ್ತೆ. ಹೋದವು ಅನ್ನುವಂಥದ್ದು ಭೂತಕಾಲ, ಅಂದರೆ ಈಗಾಗಲೇ ಕ್ರಿಯೆ ನಡೆದು ಹೋಗಿರುವಂತಹದ್ದು. ಕುಣಿಯುತ್ತಿತ್ತು ಅದು ಪ್ರೆಸೆಂಟ್ ನಡೀತಾ ಇರೋದು ವರ್ತಮಾನ ಕಾಲ. ಓಡಿದರು ಅನ್ನುವಂಥದ್ದು ಭೂತಕಾಲ, ನೋಡಿದಳು ಅನ್ನುವಂಥದ್ದು ಭೂತಕಾಲ, ನಿಂತರು ಅನ್ನುವಂಥದ್ದು ಭೂತಕಾಲ, ನೋಡಿತು ಅನ್ನುವಂಥದ್ದು ಭೂತಕಾಲ, ಕೇಳುತ್ತಾರೆ ವರ್ತಮಾನ ಕಾಲ, ತಿಂದನು ಭೂತಕಾಲ, ಹೋಯಿತು ಭೂತಕಾಲ, ಬರ್ತಾರೆ ವರ್ತಮಾನ ಕಾಲ, ಬಂದಿತು ಭೂತಕಾಲ, ನೆಲೆಯುತ್ತಾನೆ ವರ್ತಮಾನ ಕಾಲ, ಸಾಧಿಸುವುದು ಭವಿಷ್ಯತ್ ಕಾಲ, ಕೇಳ್ದನು ಭೂತಕಾಲ, ತಲ್ಲಣಿಸಿರ್ದಿರ್ದಿದ್ದು ವರ್ತಮಾನ ಕಾಲ. ಹಾಗೆ ಬರುವನು ಅನ್ನುವಂಥದ್ದು ಅದು ಮುಂದೆ ನಡಿಬೇಕಾಗಿರೋದು, ಸೊ ಅದು ಭವಿಷ್ಯತ್ ಕಾಲ. ಓದಿದವರು ಈಗಾಗಲೇ ಕ್ರಿಯೆ ಮುಗ್ದೋಗಿರುವಂಥದ್ದು. ಬಂದಿತು, ಬರ್ತಾ ಇದ್ದಾರೋ ಅಂದರೆ ಅದು ವರ್ತಮಾನ. ಕರೆವರು ಭವಿಷ್ಯತ್ತು. ಹಾಗೆ ಹಾಡಿದಳು ಭೂತಕಾಲ, ನಗುವರು ಭವಿಷ್ಯತ್ ಕಾಲ, ಭವಿಷ್ಯತ್ ಕಾಲ, ಹೋದರು ಅನ್ನುವಂಥದ್ದು ಭೂತಕಾಲ, ಕೇಳಿದನು ಅನ್ನುವಂಥದ್ದು ಭೂತಕಾಲ, ಭವಿಷ್ಯತ್ ಕಾಲ, ಬಂದರು ಅನ್ನುವಂಥದ್ದು ಭೂತಕಾಲ, ಪೊಡಕರಿಸಿತು ಅನ್ನುವಂಥದ್ದು ಭೂತಕಾಲ, ಹಾಗೆ ಭಾವಿಸಿದಳ್ ಅನ್ನುವಂಥದ್ದು ಭೂತಕಾಲ, ಅಪೇಕ್ಷಿಸುವೆನು ಭವಿಷ್ಯತ್ ಕಾಲ. ಇಷ್ಟು ಕ್ರಿಯಾಪದಗಳ ಕಾಲವನ್ನು ಸೂಚಿಸುವಂಥದ್ದು. ಇನ್ನು ಇಷ್ಟು ನಿಮ್ಮ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ನೋಡಿ, ಇವೆಲ್ಲ ವ್ಯಾಕರಣಾಂಶಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದರೆ ನೀವು ವ್ಯಾಕರಣಕ್ಕೆ ಇರುವಂತಹ ಸಂಪೂರ್ಣವಾದಂತಹ ಅಂಕಗಳನ್ನು ಪಡೆಯೋದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಧನ್ಯವಾದಗಳು.